ಓಂ ಶಾಂತಿ. ಒಬ್ಬ ಭಿಕ್ಷುಕನಿದ್ದ. ಯಾವಾಗಲೂ ಒಂದು ಏನಾದರೂ ಬೇಕು ಅಂದರೆ ಭಿಕ್ಷೆ ಬೇಡೋದಕ್ಕೆ ಹೋಗ್ತಿದ್ದ. ನಮಗೆಲ್ಲ ತಿಳಿದಿರುವಂತೆ ಭಿಕ್ಷುಕರಿಗೆ ಸ್ಪಂದನೆ ಮಾಡೋರು ಭಾಳ ಕಡಿಮೆ. ಹಾಗೇನೇ ಒಬ್ಬರು ಮನೆ ಹತ್ರ ಹೋದರೆ ಅವಳು ಭಾಳ ಗಟ್ಟಿಗಿತ್ತಿ ಯಜಮಾನಿ ಇದ್ಲು. ಯಾರಿಗೂ ಒಂದು ಚೂರೂ ಭಿಕ್ಷೆ ಕೊಡ್ತಿರಲಿಲ್ಲ, ಸಹಾಯ ಮಾಡ್ತಿರಲಿಲ್ಲ. ಇವನು ಹೋದಾಗಲೂ ಹಾಗೆ ಹೇಳ್ತಿದ್ಲು. ಇವನು ಪದೇ ಪದೇ ಒಂದು ಶಬ್ದ ಹೇಳ್ತಿದ್ದ, ನನಗೇನೂ ಇಲ್ಲ, ನಾನು ನಿರ್ಗತಿಕ್ಕಿದ್ದೇನೆ, ನನಗೇನೂ ಇಲ್ಲ, ಕೊಡಿ ತಾಯಿ ಕೊಡಿ ತಾಯಿ, ಭಿಕ್ಷಾ ಹಾಕಿ ಅಂತ ಕೇಳ್ತಿದ್ದ. ಒಂದಿನ ಯಜಮಾನಿ ಹೊರಗೆ ಬಂದ್ಲು. ದಿನಾ ಒಳಗೆ ಕೂತ್ಕೊಂಡು ಮುಂದೆ ಹೋಗು ಮುಂದೆ ಹೋಗು ಅಂತಿದ್ಲು. ಆ ದಿನ ಎದುರುಗಡೆ ಬಂದ್ಲು. ಸ್ಟ್ರಾಂಗಾಗಿ ಒಂದು ಪ್ರಶ್ನೆ ಕೇಳಿದ್ಲು, ನೀನು ಭಿಕ್ಷುಕನ? ಏನಿಲ್ವಾ ನಿನ್ನ ಹತ್ರ? ಏನಿಲ್ವಾ? ಇಲ್ಲ, ನನ್ನ ಹತ್ರ ಏನಿಲ್ಲ, ಹಣ ಇಲ್ಲ, ಸಂಪತ್ತಿಲ್ಲ, ಹೊಟ್ಟೆಗೆ ಬೇಕಲ್ಲ, ಅದಕ್ಕೆ ಕೇಳಲಿಕ್ಕೆ ಬರ್ತೇನೆ ನಾನು. ನನಗೇನು ದುಡ್ತಿಲ್ಲ, ನೌಕರಿ ಇಲ್ಲ, ನನಗೆ ಕೆಲಸ ಇಲ್ಲ. ಆವಾಗ ಆಕೆ ಹೇಳಿದ್ಲು, ಕೆಲಸ ಮಾಡಲಿಕ್ಕೆ ಏನಾಗಿದೆ ನಿನಗೆ? ಇಷ್ಟು ಚೆನ್ನಾಗಿ ದಷ್ಟಪುಷ್ಟಿದ್ದೀಯಾ, ಆರೋಗ್ಯವಂತಿದ್ದೀಯಾ, ನೀನು ಯಾಕೆ ಕೆಲಸ ಮಾಡಲ್ಲ? ಹಾಗಾದರೆ ಒಂದು ಕೆಲಸ ಮಾಡು, ನಾನು ಹಿಂಗೆ ದುಡ್ಡು ಕೊಡ್ತೇನೆ, ನೀ ನನಗೆ ಒಂದು ಕಣ್ಣು ಕೊಡು, ಒಂದು ಲಕ್ಷ ರೂಪಾಯಿ ಕೊಡ್ತೇನೆ ಅಂತ ಹೇಳಿದ್ಲು. ಗಾಬರಿ ಆಗಿಬಿಟ್ಟೆ ಇವನು. ಕಣ್ಣ ಕಣ್ಣು ನಿನಗೆ ಕೊಟ್ಟು ನಾನೇನು ಮಾಡಲಿ? ಒಂದು ಕಣ್ಣಿಗೆ ಒಂದು ಲಕ್ಷ ರೂಪಾಯಿ ಇದೆ, ಅಂಥದ್ದೊಂದು ಅಮೂಲ್ಯ ಸಂಪತ್ತು ನಿನ್ನ ಕಡೆ ಇದೆ, ಮತ್ತೇನೂ ಇಲ್ಲ ಅಂತೀಯಲ್ಲ. ಎರಡು ಕಣ್ಣಂದರೆ ಎರಡು ಲಕ್ಷ ರೂಪಾಯಿ ಇದೆ ನಿನ್ನ ಹತ್ರ, ಮತ್ತೇನೂ ಇಲ್ವಾ? ಅವನು ಸ್ಥೂಲ ಹಣ ಅಂತ ತಿಳ್ಕೊಂಡು ಹೇಳ್ತಿದ್ದ. ಆಕೆ ಯಜಮಾನ್ತಿ ಇವನು ಕಣ್ಣು ತೆರೆಸಿದ್ಲು, ನಿಂದು ಈ ಶರೀರನೇ ಅಮೂಲ್ಯವಾದದ್ದು, ಇದಕ್ಕೆ ಎಷ್ಟು ಕೋಟಿ ಬೆಲೆ ಕೊಟ್ಟರೂ ಕಡಿಮೆ ಇಲ್ಲ. ಪರಮಾತ್ಮ ಕೊಟ್ಟಂಥ ಉಡುಗೊರೆ ಈ ದೇಹ, ಈ ಶರೀರ. ಅದರಲ್ಲೂ ಆರೋಗ್ಯವಂತ ಶರೀರ, ಗಟ್ಟಿಮುಟ್ಟ ಶರೀರ ಅಂದರೆ ಇನ್ನೂ ಭಾಳ ಬೆಲೆಯುಳ್ಳದ್ದು. ಆದರೆ ನಮಗದ್ರ ಬೆಲೆ ಗೊತ್ತಿಲ್ಲ. ಎಲ್ಲ ಇದ್ದರೂ ಏನಿಲ್ಲ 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 ಅನ್ನೋದೊಂದು ನಮ್ಮದು ಅಭ್ಯಾಸ ಆಗಿಬಿಟ್ಟಿದೆ. ಆಗ ಭಿಕ್ಷುಕನು ಏನಂತಿದ್ದ, ಏನಿಲ್ಲ ತಾಯಿ, ಭಿಕ್ಷೆ ಹಾಕ್ರಿ ಭಿಕ್ಷೆ ಹಾಕ್ರಿ. ಆಕೆ ಕಣ್ಣು ತೆರೆಸಿದ್ಲು, ನಿನ್ನ ಹತ್ರ ಎರಡು ಲಕ್ಷ ರೂಪಾಯಿ ಬೆಲೆ ಬಾಳುವಂಥ ಕಣ್ಣುಗಳಿದ್ದಾವೆ. ಹೋಗಲಿ ಅಪ್ಪ, ಕಣ್ಣು ಕೊಡಲ್ಲಲ್ಲ, ಒಂದು ನಿಂದೊಂದು ಕೈ ಕೊಡು, ಐವತ್ತು ಸಾವಿರ ರೂಪಾಯಿ ಕೊಡ್ತೇನೆ. ಏ ಇಲ್ಲಪ್ಪ, ಕೈ ಇಲ್ಲದೆ ಹೆಂಗೆ ಬದುಕೋದು, ಕೊಡಲ್ಲ ನಾನು ಅಂತ. ಇದೇನಾ ಇಲ್ವಾ? ಐವತ್ತು ಸಾವಿರ ರೂಪಾಯಿ ಕೈ ಇದೆ, ಎರಡು ಕೈ ಅಂದರೆ ಏನಾಯಿತು? ಒಂದು ಲಕ್ಷ ಆಯಿತು.
ಹಾಗೆ ಒಂದೊಂದು ಅಂಗಾಂಗಗಳು ಅಷ್ಟು ಅಮೂಲ್ಯವಾದದ್ದು, ಭಗವಂತ ಕೊಟ್ಟದ್ದೊಂದು ಉಡುಗೊರೆ. ಆ ಒಳಗಿನ ಒಂದು ಸಿಸ್ಟಮ್ ನೋಡ್ಕೊಳ್ರಿ ನೀವು, ಎಷ್ಟು ಅಮೂಲ್ಯವಾದದ್ದು. ಸದಾ ನಮ್ಮದು ಕೆಲಸ ಮಾಡುವಂಥ ಹಾರ್ಟ್ ಇರ್ಬೋದು, ಲಂಗ್ಸ್ ಇರ್ಬೋದು, ಕಣ್ಣಿರ್ಬೋದು, ಕಿವಿ ಇರ್ಬೋದು, ಇವೆಲ್ಲ ಅಂಗಾಂಗಗಳಿಗೆ ನಾವು ಎಷ್ಟು ಬೆಲೆ ಕಟ್ಟಿದ್ರೂ ಕಡಿಮೆನೇ. ಅದು ಎಲ್ಲವನ್ನು ಇಟ್ಕೊಂಡು ಅದನ್ನು ನೋಡುವಂಥ ಒಂದು ಹವ್ಯಾಸ ನಮಗಿಲ್ಲ, ಜ್ಞಾನ ಪರಿವೇ ನಮಗಿಲ್ಲ. ಅದರ ಪರಿವೇ ನಮಗೆ ಯಾವಾಗ ಗೊತ್ತಾಗ್ತದೆ ಅಂದರೆ ಅದು ಇಲ್ಲದೇ ಇದ್ದಾಗ ಗೊತ್ತಾಗ್ತದೆ. ಕುರುಡ್ರನ್ನು ನೋಡಿದಾಗ ಗೊತ್ತಾಗ್ತದೆ ಕಣ್ಣಿನ ಬೆಲೆ ಎಷ್ಟಿದೆ. ಕಿವುಡ್ರನ್ನು ನೋಡಿದಾಗ ಗೊತ್ತಾಗ್ತದೆ ಆ ಶಕ್ತಿಯನ್ನು ಕಳ್ಕೊಂಡಾಗ. ಹಾಗೆ ಮೂಕರು ಇರ್ತಾರೆ, ಮಾತಾಡ್ಲಿಕ್ಕೆ ಬರಲ್ಲ, ಜೀವನ ಎಷ್ಟು ಕಷ್ಟ ಆಗ್ತದೆ, ಬರೀ ಸೌನ್ಯಗಳಿಂದ ಜೀವನ ಮಾಡಬೇಕು. ಆದರೆ ಮಾತು ಎಷ್ಟು ಅಮೂಲ್ಯವಾದಂಥ ಶಕ್ತಿ ಇದೆ, ಆ ಇಂದ್ರಿಯ ಎಷ್ಟು ಪವರ್ಫುಲ್ ಇದೆ, ಕಾಲುಗಳು ಎಷ್ಟು ಪವರ್ಫುಲ್ ಇದೆ. ಒಬ್ಬ ಕುಂಟನನ್ನು ನೋಡಿದಾಗ ನಮಗೆ ಗೊತ್ತಾಗ್ತದೆ ನಮ್ಮ ಕಾಲಿನ ಬೆಲೆ ಎಷ್ಟಿದೆ ಅಂತ. ಹಾಗೆ ಇಡೀ ದೇಹ, ನಮ್ಮ ಮೆದುಳು ಒಂದು ಅದ್ಭುತವಾದಂಥ ಯಂತ್ರ, ಇಷ್ಟು ಚೆನ್ನಾಗಿ ಅದು ಸೆಟ್ ಆಗಿದೆ. ನಮಗೆ ವಿಚಾರ ಮಾಡೋ ಶಕ್ತಿ ಇದೆ, ಮಾತಾಡ ಮಾಡೋ ಶಕ್ತಿ ಇದೆ, ಅಭಿವ್ಯಕ್ತಗೊಳಿಸೋದಿದೆ, ನಿರ್ಣಯ ತಗೊಳ್ಳೋದಿದೆ. ನಮ್ಮ ಜೀವನದಲ್ಲಿ ಒಂದು ಪ್ರಮುಖ ಪಾತ್ರ ವಹಿಸೋದು ನಮ್ಮ ಮೆದುಳು. ಅದರಂಥ ಒಳ್ಳೆಯ ಯಂತ್ರ, ಎಲ್ಲವನ್ನ ತಿಳ್ಕೊಳ್ಳೋದು. ಲಕ್ಷಾಂತರ ನರಗಳ ಒಂದು ಸಂಯೋಜನೆ ಇದೆ. ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತವೆ, ನಮ್ಮ ಬುದ್ಧಿ ಭ್ರಷ್ಟ ಆಗೋದಿಲ್ಲ, ನಮ್ಮ ಮನಸ್ಸು ಚಂಚಲ ಆಗೋದಿಲ್ಲ. ಪ್ರತಿಯೊಂದು ಕೆಲಸವನ್ನು ಆಟೋಮೆಟಿಕ್ಕಾಗಿ ತನ್ನಷ್ಟಕ್ಕೆ ತಾನೇ ನಿರಂತರ ನಡೀತಾ ಇರ್ತದೆ. ಆ ಬುದ್ಧಿ ಅರ್ಥಾತ್ ತಲೆಗೆ ಒಂಚೂರು ಪೆಟ್ಟಾದರೆ, ಆಘಾತ ಆದರೆ ಮನುಷ್ಯ ಬುದ್ಧಿ ಭ್ರಮಣೆ ಆಗಿಬಿಡ್ತದೆ, ಹುಚ್ಚಿನ ಆಗಿಬಿಡ್ತಾನೆ. ಮತ್ತು ಆ ಬ್ರೈನಿಗೆ ಏನಾರು ಸ್ವಲ್ಪ ಪೆಟ್ಟು ತಾಗಿದರೆ ಆತ್ಮನೇ ಹೋಗಿಬಿಡ್ತದೆ. ಇಂಥ ಒಳ್ಳೆ ಮಷೀನ್ಗಳಿದ್ದಾವೆ, ಒಂದೊಂದರ ಬೆಲೆನೂ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ಒಬ್ಬ ವೃದ್ಧ ಆಸ್ಪತ್ರೆಗೆ ಹೋಗಿರ್ತಾನೆ, ಏನೋ ಒಂದು ಹಾರ್ಟ್ ಪ್ರಾಬ್ಲಮ್ ಅಂತೂ ಹೋಗಿರ್ತಾನೆ, ತೋರಿಸ್ತಾನೆ, ಎಲ್ಲ ಮಾಡ್ತಾನೆ, ಚೆಕಪ್ ಮಾಡ್ತಾನೆ, ಡಾಕ್ಟ್ರು ಒಂದಿಷ್ಟು ಅದರದ್ದು ಫೀಸ್ ಹೇಳ್ತಾರೆ. ಮುದುಕ ಗಳಗಳ ಅಳ್ಲಿಕ್ಕೆ ಶುರು ಮಾಡಿಬಿಡ್ತಾನೆ, ದುಃಖ ಆಗಿಬಿಡ್ತದೆ. ಡಾಕ್ಟರ್ ತಿಳ್ಕೊತಾರೆ, ಇವನೇನೋ ಬಡವರವನಿದ್ದಾನೇನೋ, ಪಾಪ ಇಷ್ಟು ದುಡ್ಡು ಕೊಡೋಕ್ಕಾಗಲ್ಲೇನೋ, ಅದಕ್ಕೆ ನಾವು ಸಹಾಯ ಮಾಡ್ತೀವಿ, ನೀವೇನು ಅಳಬೇಡ್ರಿ, ಸ್ವಲ್ಪ ಕಡಿಮೆ ಕೊಟ್ಟರು ಪರವಾಗಿಲ್ಲ, ಇಲ್ಲ ಅಂದರೆ ಬಿಟ್ಟರೂ ಪರವಾಗಿಲ್ಲ, ನೀವು ಅಳಬೇಡ್ರಿ ಅಂತ. ಆವಾಗ ಮುದುಕ ಭಾಳ ಮಾರ್ಮಿಕವಾಗಿ ಹೇಳ್ತಾನೆ, ನಾನು ನಿನ್ನ ದುಡ್ಡು ಕೊಡೋಕೆ ಅಳ್ತಾ ಇಲ್ಲ, ನನ್ನ ಹತ್ರ ಇದು ಡಬಲ್ ದುಡ್ಡು ಇದೆ, ನಾ ಭಾಳ ಸಿರಿವಂತಿದ್ದೀನಿ, ಆದರೆ ಹಾರ್ಟ್ ಎಷ್ಟು ಅಮೂಲ್ಯವಾದದ್ದು, ಭಗವಂತ ಕೊಟ್ಟಾಗ ಎಷ್ಟು ಚೆನ್ನಾಗಿತ್ತು, ಈ ಎಪ್ಪತ್ತೆಂಬತ್ತು ವರ್ಷದವರೆಗೂ ಅದು ಇಷ್ಟು ವರ್ಕ್ ಮಾಡಿದೆ, ಕೆಲಸ ಮಾಡಿದೆ, ನನ್ನ ಆರೋಗ್ಯವಂತವಾಗಿ ಇಟ್ಟಿದೆ, ನಾನು ಭಗವಂತನಿಗೊಂದು ಸಣ್ಣ ಕೃತಜ್ಞತೆಯನ್ನೇ ಹೇಳಿಲ್ಲ.
ಫ್ರೀಯಾಗಿ ಕೊಟ್ಟದ್ದು. ಅದಕ್ಕೆ ಏನೋ ಒಂದು ಆಗಿದೆ ಅಂತ ನಿಮ್ಮ ಹತ್ರ ಚೆಕ್ ಮಾಡ್ಕೊಳ್ಳಿಕ್ಕೆ ಬಂದರೆ ನೀವು ಬರೀ ಚೆಕ್ ಮಾಡಿದ್ದಕ್ಕೆ ಎಷ್ಟು ದುಡ್ಡು ಹೇಳ್ತೀರಿ ಅಂದರೆ, ನಾನು ಆ ಭಗವಂತನಿಗೆ ಎಷ್ಟು ದುಡ್ಡು ಕೊಡಬೇಕು, ಎಷ್ಟು ಕೃತಜ್ಞತೆ ಹೇಳಬೇಕು, ಎಷ್ಟು ಸಲ ವಂದನೆ ಸಲ್ಲಿಸಬೇಕು. ಹಾಗೆ ನಮ್ಮ ಶರೀರದ ಎಲ್ಲ ಅಂಗಾಂಗಗಳು ಅಮೂಲ್ಯವಾದದ್ದು. ಭಗವಂತನ ಒಂದು ಸೃಷ್ಟಿ ಇಷ್ಟು ಚೆನ್ನಾಗಿ ಆಟೋಮೆಟಿಕ್ಕಾಗಿ ಕೆಲಸ ಮಾಡ್ತಾ ಇದೆ ಅಂದರೆ ನಾವು ಅದರ ಬೆಲೆ ಕಟ್ಟೋಕ್ಕಾಗಲ್ಲ. ಅಂಥ ಅಮೂಲ್ಯ ಸಂಪತ್ತನ್ನು ನಮ್ಮ ಕಡೆ ಇಟ್ಕೊಂಡು ಲಕ್ಷಾಂತರ ಬೆಲೆ ಬಾಳುವಂಥ ಇದೊಂದು ಗಾಡಿ ಅನ್ರಿ, ಅಥವಾ ಇದೊಂದು ವಾಹನ ಅನ್ರಿ, ಇದೊಂದು ಯಂತ್ರ ಅನ್ರಿ, ಇಷ್ಟು ಚೆನ್ನಾಗಿ ಭಗವಂತ ಕೊಟ್ಟಿದ್ದಾನೆ. ನಾವು ಕೃತಜ್ಞತೆ ಇಲ್ಲದೇನೆ ಅವರಿಗೂ ಒಂದು thanks ಹೇಳೋದಿಲ್ಲ, ಒಂದು ಧನ್ಯವಾದ ಹೇಳೋದಿಲ್ಲ. ಒಂದು ಸಣ್ಣ ಸಣ್ಣದು ಹೆಲ್ಪ್ ಮಾಡಿದವರಿಗೆ thanks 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 ಅಂತ ಹೇಳ್ತೀವಿ. ಪರಮಾತ್ಮ ಕೊಟ್ಟಂಥ ಈ ದೇಹ ಅನ್ನೋದೊಂದು ಒಂದು ಸಂಪತ್ತು ಹೌದು, ಒಂದು ಉಡುಗೊರೆನೂ ಹೌದು, ಒಂದು ನಮ್ಮ ಸಾಧನೆಗೆ ಸಾಧನನೂ ಹೌದು. ಅದನ್ನು ನಾವು ಚೆನ್ನಾಗಿ ಜೋಪಾನವಾಗಿ ಇಟ್ಕೊಳ್ಬೇಕು. ಮೂಲವಾಗಿ ಬಂದದ್ದಕ್ಕೆ ನಾವು ಆರ್ಟಿಫಿಷಿಯಲ್ ಏನು ಮಾಡಿದರೂ ಅದು ಸರಿದೂಗ್ಸೋಕ್ಕೆ ಬರಲ್ಲ. ಕಣ್ಣುಗಳಿರ್ಬೋದು, ಹಾರ್ಟ್ ಇರ್ಬೋದು, ಲಂಗ್ಸ್ ಇರ್ಬೋದು, ಅದನ್ನು ನಾವು ಕೃತಕವಾಗಿ ಏನಾದರೂ ಜೋಡಿಸ್ಕೊಂಡ್ರೆ ಇವತ್ತು ವಿಜ್ಞಾನಿಗಳು ಭಾಳ ಒಳ್ಳೆ ಸಂಶೋಧನೆ ಮಾಡಿದ್ದಾರೆ. ಅದಕ್ಕೆ ಪರ್ಯಾಯವಾಗಿ ಕೆಲವೊಂದು ಮಷೀನ್ಸ್ ಕೊಡ್ತಾರೆ, ಆದರೆ ಅಷ್ಟೇ ನಾಜೂಕಿರ್ತವೆ. ಭಾಳ ಜೋಪಾನವಾಗಿ ನಾವು ಅದನ್ನು ಬಳಸ್ಕೊಂಡು ಹೋಗಬೇಕು. ಈ ಒರಿಜಿನಲ್ ಆದರೆ ಇಷ್ಟು ವರ್ಷಗಳಿಂದ ಹೆಂಗೆ ಬೇಕೋ ಹಂಗೆ ಮಾಡಿದ್ರೂ ಅವು ತಮ್ಮ ಕೆಲಸ ಮಾಡೋದು ಬಿಡೋದಿಲ್ಲ. ಇದಕ್ಕೆಲ್ಲ ಮೂಲ ಕಾರಣ ಈ ದೇಹದಲ್ಲಿರುವಂಥ ಆತ್ಮಶಕ್ತಿ. ಯಾರಿಗೆ ಆತ್ಮಶಕ್ತಿಯ ಜ್ಞಾನೋದಯ ಆಗ್ತದೆ ಆವಾಗ ಈ ಯಂತ್ರಗಳನ್ನು ನಡೆಸಿಕೊಂಡು ಹೋಗುವಂಥ ಕಲೆ ಗೊತ್ತಾಗ್ತದೆ. ಅಂಥ ವ್ಯಕ್ತಿ ಈ ದೇಹಕ್ಕೆ, ದೇಹವನ್ನು ಕೊಟ್ಟಂಥ ಭಗವಂತನಿಗೆ, ಎಲ್ಲ ಅಂಗಗಳಿಗೆ ಒಂದು ಧನ್ಯತಾ ಭಾವವನ್ನು ತೋರಿಸಿ ಕೃತಜ್ಞತೆ ಹೇಳೋದು. ಹಾಗೇನೆ ನಾವು ಪ್ರಕೃತಿಯಲ್ಲಿ ಜೀವನ ಮಾಡ್ತೀವಿ, ಪ್ರಕೃತಿಗೊಂದು ಧನ್ಯವಾದ ಹೇಳೋದು, ಎಲ್ಲವನ್ನ ಕೊಟ್ಟಂಥ ಭಗವಂತನಿಗೊಂದು ಧನ್ಯವಾದ ಹೇಳೋದು. ಸೊ what is life ಅಂದ್ರೆ ಲೈಫ್ is thanks giving ಅಂತ ಹೇಳ್ತಾರೆ. ಎಲ್ಲದಕ್ಕೂ ಒಂದು ಒಂದು ಸಣ್ಣ ಸಣ್ಣ ಹೆಲ್ಪ್ ಮಾಡಿದರೆ ಹೆಂಗೆ ನಾವು ಧನ್ಯವಾದ ಹೇಳ್ತೀವಿ, ಹಂಗೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಕೃತಜ್ಞತೆಯಿಂದ ನಮ್ಮ ಭಾವನೆಯನ್ನು ಅರ್ಪಿಸ್ತಾ ನಾವೊಂದು ಸುಖದಿಂದ ಜೀವನವನ್ನು ಮಾಡ್ಬೋದು. ಅದಕ್ಕೆ ಶರೀರ ಅಮೂಲ್ಯವಾದ ಸಂಪತ್ತು, ಅದನ್ನು ಆರೋಗ್ಯದಿಂದ ಇಟ್ಕೊಡ್ರಿ, ಚೆನ್ನಾಗಿ ಇಟ್ಕೊಡ್ರಿ, ಅದರಿಂದ ಶ್ರೇಷ್ಠ ಸಾಧನೆ ಮಾಡ್ಕೋಬಹುದು. ಓಂ ಶಾಂತಿ.